ಸ್ನೇಹಿತರೆ ನಮಸ್ಕಾರ. ಒಂದು ಕಾಲದಲ್ಲಿ ಇಡೀ ದೇಶವೇ ತಿರುಗಿ ನೋಡಿದ್ದಂತಹ ಮತ್ತು ಗಣಿ ಧೂಳಿನ ಮೂಲಕ ಸುದ್ದಿಯಾಗಿದ್ದಂತಹ ಒಂದು ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಅದು ಬಳ್ಳಾರಿ. ಬಳ್ಳಾರಿ ಅಂತ ಹೇಳಿದ್ರೆ ಕಬ್ಬಿಣದ ಅದಿರು ಎಲ್ಲರ ಕಣ್ಮುಂದೆ ಬರ್ತದೆ. ಜೊತೆಗೆ ಈ ಗಣಿ ದಣಿಗಳ ಆಡಳಿತ ಮತ್ತು ಅವರ ವೈಭೋಗ ಮತ್ತು ನಂತರ ಜೈಲು ಸೇರಿ ರಾಜಕೀಯವಾಗಿ ದೊಡ್ಡ ಹೊಡೆತವನ್ನು ಎದುರಿಸಿದ್ದು ಎಲ್ಲವೂ ಕೂಡ ಒಂದು ಇತಿಹಾಸ. ಈಗ ಈಗ ಬಳ್ಳಾರಿ ಲೋಕಸಭಾ ಕ್ಷೇತ್ರ ಮತ್ತೆ ಅಂತಹದ್ದೇ ಕದರ್ಗೆ ಸಾಕ್ಷಿಯಾಗಿದೆ. ಕಾರಣ, ಜನಾರ್ದನ್ ರೆಡ್ಡಿ ಬಿಜೆಪಿಯಿಂದ ಹೊರಗಡೆ ಬಂದು ನಂತರ ತನ್ನದೇ ಒಂದು ಪಕ್ಷವನ್ನು ಸ್ಥಾಪಿಸಿ ಈಗ ವಾಪಸ್ ಬಿಜೆಪಿಗೆ ಸಪೋರ್ಟಿವ್ ಆಗಿ ಸೇರ್ಪಡೆಯಾಗಿ ಈಗ ಬಿಜೆಪಿ ಜೊತೆಗೆ ಮುನ್ನಡೆತಾ ಇರುವಂಥದ್ದು. ಜೊತೆಗೆ ತನ್ನ ಆಪ್ತ ಸ್ನೇಹಿತ sriramalu ಇಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿರುವಂಥದ್ದು, ಇವರ ಎದುರಾಳಿಯಾಗಿ ತುಕಾರಾಂ ಸ್ಪರ್ಧೆ ಮಾಡಿರುವಂಥದ್ದು. ಇವೆಲ್ಲ ಕಾರಣಗಳಿಂದ ಈಗ ಬಳ್ಳಾರಿ ಮತ್ತೆ ಅದೇ ಧೂಳಿನಲ್ಲಿ ಅದೇ ಧೂಳಿನಲ್ಲಿ ಧೂಳೆಬ್ಬಿಸಿಕೊಂಡು ಹೋಗ್ತಾ ಇದೆ ಬಿಸಿಲಿನ ಹೊಡೆತದ ನಡುವೆ ಕೂಡ. ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ರಾಮುಲು ಮತ್ತು ತುಕಾರಾಂ ನಡುವೆ ದೊಡ್ಡ ಫೈಟೇ ಸಂಭವಿಸಿದೆ. ರಾಮುಲುಗೆ ಈ ಬಾರಿ ಸೋಲಿನ ರುಚಿಯನ್ನು ತೋರಿಸಬೇಕು ಅಂತ ಹೇಳ್ಬಿಟ್ಟು ತುಕಾರಾಂ ಅಂಡ್ ಟೀಮ್ ಶತಾಯಗತಾಯ ಪ್ರಯತ್ನವನ್ನು ಮಾಡಿದ್ರೆ, ತುಕಾರಾಂಗೆ ಮತ್ತೆ ಸೋಲಿನ ರುಚಿಯನ್ನು ತೋರಿಸಬೇಕು ಅಂತ ಹೇಳಿ sriramalu ಟೀಮ್ ಈಗಾಗಲೇ ಕೆಲಸವನ್ನ ಮಾಡಿದೆ. ಕಬ್ಬಿಣದ ಅದಿರು ಗಣಿಗಳಿಗೆ ಹೆಸರುವಾಸಿಯಾಗಿರುವಂತಹ ಬಳ್ಳಾರಿಯಲ್ಲಿ ಬಿಜೆಪಿಯ ಮಾಜಿ ಸಚಿವ ಬಿ sriramalu, ಸಂಡೂರಿನಿಂದ ನಾಲ್ಕು ಬಾರಿ ಶಾಸಕರಾಗಿದ್ದಂಥ ಕಾಂಗ್ರೆಸ್ನ ಇ ತುಕಾರಾಂ ನಡುವೆ ಈ ಬಾರಿ ತೀವ್ರ ಪೈಪೋಟಿ ಏರ್ಪಟ್ಟಿದೆ. ಎರಡ್ ಸಾವಿರದ ಎಂಟರಲ್ಲಿ ಡಿಲಿಮಿಟೇಷನ್ ನಂತರ ಈ ಕ್ಷೇತ್ರ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಮೀಸಲಾಗಿದೆ. ಈ ಬಳಿಕ ಇಲ್ಲಿ ಬೇರೆಯೇ ರೀತಿಯಾದಂಥ ಫಲಿತಾಂಶ ಬರ್ತಾ ಇದ್ದು, ಈ ಬಾರಿ ಏನಾಗುತ್ತೆ, ಯಾರಿಗೆ ಅದೃಷ್ಟ ಲಕ್ಷ್ಮಿ ಒಲಿಯುತ್ತೆ ಅನ್ನುವಂತಹ ಕುತೂಹಲ ಸಹಜವಾಗೇ ಇದೆ. ಈ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕಳೆದ ಬಾರಿಯ ವಿಧಾನಸಭೆ ಚುನಾವಣೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂತಹ ವಿಧಾನಸಭೆ ಚುನಾವಣೆಯಲ್ಲಿ ಬಳ್ಳಾರಿಯಿಂದ ಕಾಂಗ್ರೆಸ್ನ ಬಿ ನಾಗೇಂದ್ರ ವಿರುದ್ಧ ಹೀನಾಯವಾಗಿ, ಅತ್ಯಂತ ಹೀನಾಯವಾಗಿ ಸೋತಿದ್ದಂತಹ sriramalu ಈಗ ಮತ್ತೆ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಅವರಿಗೆ ಕ್ಷೇತ್ರ ಗೆಲ್ಲುವುದು ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಎಂಟು ಅಸೆಂಬ್ಲಿ ಕ್ಷೇತ್ರವನ್ನು ಹೊಂದಿರುವಂತಹ ಈ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ sriramalu ಗೆಲ್ತಾರಾ ಗೆಲ್ಲಲ್ವಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಇದಕ್ಕೋಸ್ಕರ sriramalu ಸ್ನೇಹಿತ ಕೂಡ ಪಣತಟ್ಟಿ ಹೋರಾಟವನ್ನು ಮಾಡಿದ್ದಾರೆ. ಇದೇ ಬಳ್ಳಾರಿಯ ಗಣಿದಡಿ ಅಂತೇಳಿ ಕರೆಸ್ಕೊಂಡಂತಹ ಜನಾರ್ದನ ರೆಡ್ಡಿ. ಹೌದು, ಜನಾರ್ದನ ರೆಡ್ಡಿ ಒಂದು ಒಂದು ಕಾಲದಲ್ಲಿ ಒಂದು ಕಾಲದಲ್ಲಿ ಕಂಪ್ಲೀಟ್ ಆಗಿ ಒಂದು ಹುಳು ಕಡ್ಡಿಯೂ ಕೂಡ ಅಲ್ಲ ಅಲ್ಲಾಡದ ರೀತಿಯಲ್ಲಿ ಅಲ್ಲಾಡದ ರೀತಿಯಲ್ಲಿ ನೋಡ್ಕೊಂಡಿದ್ದಂಥ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ಅದು ಇದೇ ಬಳ್ಳಾರಿ ಲೋಕಸಭಾ ಕ್ಷೇತ್ರ. ಈ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೆ ತನ್ನ ಹಿಡಿತವನ್ನು ಸಾಧಿಸಬೇಕು, ಮತ್ತೆ ತಾನು ಕಂಟ್ರೋಲ್ಗೆ ತೆಗೆದುಕೊಳ್ಳಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈಗಾಗಲೇ ತನ್ನ ಪಕ್ಷವನ್ನ ಬಿಜೆಪಿಯ ಜೊತೆಗೆ ವಿಲೀನ ಮಾಡಿ ಬಿಜೆಪಿಗೆ ಸೇರ್ಪಡೆ ಆಗಿರುವಂತಹ ಜನಾರ್ದನ ರೆಡ್ಡಿಗೆ ಈ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಿರುವಂತಹ ಚುನಾವಣೆ ಪ್ರತಿಷ್ಠೆಯ ಚುನಾವಣೆ.
ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಬಳ್ಳಾರಿಯಲ್ಲಿ ಲೋಕಸಭೆ ಚುನಾವಣೆಯ ಅಖಾಡದಲ್ಲಿರೋದು ಬಿಜೆಪಿಯ ಅಭ್ಯರ್ಥಿ sriramalu, ಮಾಜಿ ಸಚಿವ sriramalu ಇಲ್ಲಿ ಅಭ್ಯರ್ಥಿಯಾಗಿರುವಂಥದ್ದು. ಹೀಗಾಗಿ ರೆಡ್ಡಿಗೆ ಇದು ನಿಜವಾದಂಥ ಪೈಪೋಟಿ. ಯಾಕೆಂತ ಹೇಳಿದ್ರೆ ರಾಮುಲು ಈಗಾಗಲೇ ಒಂದು ಏಟನ್ನ ತಿಂದಾಗಿದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಹೀನಾಯವಾಗಿ ಈ ರಾಮುಲು ಸೋತಾಗಿದೆ. ಹೀಗಿರುವಾಗ ಅಟ್ಲೀಸ್ಟ್ ಈ ಲೋಕಸಭೆ ಚುನಾವಣೆಯಲ್ಲಾದ್ರೂ ಗೆಲ್ತೇನೆ ಅನ್ನುವಂತಹ ಒಂದು ನಿರೀಕ್ಷೆ ಇದೆ. ಹೇಳಿ ಕೇಳಿ ಇದು ಎಸ್ ಟಿ ಮೀಸಲು ಕ್ಷೇತ್ರ. ಹೀಗಾಗಿ ಮೊದಲು ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದಂಥ ಬಳ್ಳಾರಿಯಲ್ಲಿ ಗಣಿದಣಿಗಳು ಅಂತೇಳಿ ಖ್ಯಾತರಾದಂಥ ರೆಡ್ಡಿ ಮತ್ತು ರಾಮುಲು ಅವರು ಒಂದು ಬಿಜೆಪಿಯ ಬಾವುಟವನ್ನು ನೆಡೋದ್ರಲ್ಲಿ ಸಕ್ಸಸ್ ಆದರು. ಬಟ್ ಈ ಬಾರಿ ಆ ಬಾವುಟವನ್ನು ಕಿತ್ತೆಸೆದು ಮತ್ತೆ ನಮ್ಮ ಬಾವುಟವನ್ನು ನೆಟ್ಟೆ ನೆಡ್ತೇವೆ ಎನ್ನುವಂಥ ವಿಶ್ವಾಸದಲ್ಲಿದ್ದಾರೆ ಕಾಂಗ್ರೆಸ್ನ ನಾಯಕರು. ಈಗ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಬಗ್ಗೆ ನೋಡೋದಾದ್ರೆ, ಬಳ್ಳಾರಿ ಲೋಕಸಭಾ ಕ್ಷೇತ್ರ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಶಾಸಕರಿರೋದು ಮತ್ತೊಂದು ಕಾಂಗ್ರೆಸ್ಗೆ ಬಲ ಹೆಚ್ಚಿಸಿದೆ. ಇನ್ನು ಕಾಂಗ್ರೆಸ್ಗೆ ಈ ಶಾಸಕರ ಬಲದ ಜೊತೆಗೆ ಬೇರೆ ಬೇರೆ ಗ್ಯಾರಂಟಿಗಳಿರ್ಬೋದು ಮತ್ತು ಸ್ಥಳೀಯ ಕಾರ್ಯಚಟುವಟಿಕೆಗಳಿರ್ಬೋದು, ಸ್ಥಳೀಯ ನಾಯಕರಿರ್ಬೋದು, ಹಾಗೇನೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಒಂದು ಶಕ್ತಿ ಸಾಮರ್ಥ್ಯದ ಫಲವಾಗಿ ಬಳ್ಳಾರಿಯಲ್ಲಿ ಸ್ವಲ್ಪ ಹೆಚ್ಚು ಮತಗಳು ಬರ್ತವೆ ಅನ್ನುವಂಥ ನಿರೀಕ್ಷೆ ಇದೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ವೈ ದೇವೇಂದ್ರಪ್ಪ ಐವತ್ತೈದು ಸಾವಿರದ ಏಳ್ನೂರ ಏಳು ಮತಗಳ ಅಂತರದಿಂದ ಕಾಂಗ್ರೆಸ್ನ ಅಭ್ಯರ್ಥಿ ವಿ ಎಸ್ ಉಗ್ರಪ್ಪ ಅವರನ್ನ ಸೋಲಿಸಿದ್ರು. ದೇವೇಂದ್ರಪ್ಪ ಆರು ಲಕ್ಷದ ಹದಿನಾರು ಸಾವಿರದ ಮುನ್ನೂರ ಎಂಬತ್ತೆಂಟು ಮತಗಳನ್ನು ಪಡೆದರೆ ಕಾಂಗ್ರೆಸ್ನ ಅಭ್ಯರ್ಥಿ ವಿ ಉಗ್ರಪ್ಪ ವಿ ಎಸ್ ಉಗ್ರಪ್ಪ ಐದು ಲಕ್ಷದ ಅರವತ್ತು ಸಾವಿರದ ಆರುನೂರ ಎಂಬತ್ತೊಂದು ಮತಗಳನ್ನು ಪಡೆದಿದ್ರು. ಏನು ಕಡಿಮೆ ಮತ ಏನಲ್ಲ, ಖಾಲಿ ಒಂದು ಐವತ್ತೈದು ಸಾವಿರ ಓಟಿಂದ ಗೆದ್ದಿದ್ರು ಬಿಜೆಪಿ ಕ್ಯಾಂಡಿಡೇಟ್. ಹೀಗಾಗಿ ಇದನ್ನ ಉಲ್ಟಾ ಮಾಡಬೇಕು ಅನ್ನೋದು ಈಗ ಕಾಂಗ್ರೆಸ್ನವರ ಲೆಕ್ಕಾಚಾರ. ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಶೇಕಡ ಎಪ್ಪತ್ಮೂರು ಪಾಯಿಂಟ್ ಐದು ಒಂಬತ್ತರಷ್ಟು ಮಾತ್ರ ಮತದಾನ ಆಗಿದೆ. ಒಟ್ಟು ಹದಿನೆಂಟು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಲವತ್ತು ಮತದಾರರು ಇರುವಂತಹ ಇಲ್ಲಿ ಹದಿಮೂರು ಲಕ್ಷದ ಎಂಬತ್ತಾರು ಸಾವಿರದ ಐನೂರ ಐವತ್ಮೂರು ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಇನ್ನು ರಾಮುಲು ಅವರು ನರೇಂದ್ರ ಮೋದಿಯ ಹೆಸರಲ್ಲಿ, ಗಾಲಿ ಜನಾರ್ದನ ರೆಡ್ಡಿ ಕೂಡ ಬಿಜೆಪಿಗೆ ಬೆಂಬಲ ಕೊಟ್ಟಿರೋದ್ರಿಂದ ಅವರ ಹೆಸರಿನಲ್ಲಿ ಮತ್ತು ತನ್ನ ಕೆಲಸಗಳು, ತನ್ನ ಕಾರ್ಯಚಟುವಟಿಕೆಗಳು, ಹಾಗೇನೆ ಬೇರೆ ಬೇರೆ ಆಯಾಮಗಳು, ಹಿಂದುಳಿದ ವರ್ಗದವರ ಅಭಿವೃದ್ಧಿ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದಷ್ಟು ಬಂಡಲ್ಗಳನ್ನು ಬಿಟ್ಟು ಇಲ್ಲಿ ಓಟನ್ನು ಕೇಳಿದ್ದಾರೆ. ಬಟ್ ಜನರು ಇದಕ್ಕೆ ಮರಳಾಗ್ತಾರ ಕಾದ್ ನೋಡಬೇಕು. ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ರಾಮುಲು ನಿಜವಾಗ್ಲೂ ಕೂಡ ಬಳ್ಳಾರಿಯನ್ನ ಅಭಿವೃದ್ಧಿ ಮಾಡೋದಾಗಿದ್ರೆ ಅಥವಾ ರೆಡ್ಡಿ ಬಳ್ಳಾರಿಯನ್ನ ಅಭಿವೃದ್ಧಿ ಮಾಡೋದಾಗಿದ್ರೆ ಇವತ್ತಿಗೆ ದೊಡ್ಡ ನಗರವನ್ನಾಗಿ ಬಳ್ಳಾರಿಯನ್ನ ಮಾಡ್ಬೋದಾಗಿತ್ತು. ಆದ್ರೆ ನಿಮಗೆ ಬಳ್ಳಾರಿಯ ವಾಸ್ತವ ಪರಿಸ್ಥಿತಿ ಮತ್ತು ಹೀಗಿರುವಂತ ಸಿಚುವೇಶನ್ಸ್ ಅನ್ನ ನೋಡಿದ್ರೆ ಚಾನ್ಸ್ ಇರಲಾರ್ದು, ಅಷ್ಟು ಕೆಟ್ಟದಾಗಿದೆ. ಹಣಕ್ಕೇನು ಕೂಡ ಕೊರತೆ ಇಲ್ಲ. ಇಡೀ ದೇಶಕ್ಕೆ ಸಂಪತ್ತನ್ನ ಕೊಟ್ಟಂತಹ ನಗರ ಇದು ಬಳ್ಳಾರಿ. ಅಂತಹ ಬಳ್ಳಾರಿಯನ್ನ ಇಟ್ಟಿರುವಂತಹ ಚಂದ ನೋಡಿದ್ರೆ ಬಹುಶಃ ನಿಮಗೂ ಕೂಡ ವಾಕರಿಕೆ ಬರೋದಿಲ್ಲ. ಇದಕ್ಕೆಲ್ಲ ಹೊಣೆಗಾರರು ಯಾರು? ಇದೇ ಬಳ್ಳಾರಿಯ ರಾಜಕಾರಣಿಗಳು. ಅದು ಬಿಜೆಪಿ ಕಾಂಗ್ರೆಸ್ ಅಂತಲ್ಲ, ಬಿಜೆಪಿಯವರ ಪಾಲು ಹೆಚ್ಚಿದೆ, ಕಾಂಗ್ರೆಸ್ನವರ ಪಾಲು ಕಡಿಮೆ ಇದೆ. ಬಟ್ ಎಲ್ಲರೂ ಕೂಡ ಅಲ್ಲೇ ಅನ್ನವನ್ನು ತಿಂದವರು, ಅಲ್ಲಿಂದನೇ ಸಂಪತ್ತನ್ನು ಲೂಟಿ ಮಾಡಿದವರು. ಆದರೆ ವಾಪಸ್ ಏನಾದರೂ ಕೊಟ್ಟಿದ್ದಾರಾ ಅಂತ ಹೇಳಿ ಕೇಳಿದ್ರೆ ಚೊಂಬು ಬಿಟ್ಟರೆ ಬೇರೆ ಏನು ಕೂಡ ಕೊಟ್ಟಿಲ್ಲ. ಮತ್ತೊಂದು ಕಡೆ ಕಾಂಗ್ರೆಸ್ ಕೂಡ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರವನ್ನು ಮಾಡಿದೆ. ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರಂತಹ ಘಟಾನುಘಟಿ ನಾಯಕರು ತುಕಾರಾಂ ಪರ ಪ್ರಚಾರವನ್ನು ಮಾಡಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಬಿಜೆಪಿಗೆ ಗೆಲುವಿನ ಅಂತರ ಹೆಚ್ಚೇನು ಇರದಿರೋ ಕಾರಣದಿಂದ ಕಾಂಗ್ರೆಸ್ ವಿಶ್ವಾಸವನ್ನು ಹೆಚ್ಚಿಸಿದೆ. ಇನ್ನು ಕಳೆದ ಬಾರಿ ಗೆದ್ದಿದ್ದಂಥ ಬಿಜೆಪಿ ಈ ಬಾರಿ ಕ್ಷೇತ್ರವನ್ನು ಉಳಿಸಿಕೊಳ್ಳುವಂತಹ ಪ್ರಯತ್ನದಲ್ಲಿದೆ. ಜೊತೆಗೆ ರೆಡ್ಡಿ ಬೆಂಬಲ ಸಿಕ್ಕಿದೆ ಅನ್ನುವಂಥ ಕಾನ್ಫಿಡೆನ್ಸ್ ಕೂಡ ಇದೆ. ಇನ್ನು ಐತಿಹಾಸಿಕವಾಗಿ ಸ್ವಲ್ಪ ಹಿನ್ನೆಲೆಯನ್ನು ಕೂಡ ನೋಡ್ತಾ ಹೋಗೋದಾದ್ರೆ, ಎಸ್ ಟಿಗಳಿಗೆ ಮೀಸಲಿಡುವಂತಹ ಮೊದಲು ಬಳ್ಳಾರಿ ಲೋಕಸಭಾ ಕ್ಷೇತ್ರ ಸಾವಿರದ ಒಂಬೈನೂರ ಐವತ್ತೆರಡು ಮತ್ತು ತೊಂಬತ್ತೊಂಬತ್ತರ ನಡುವಿನ ಎಲ್ಲಾ ಸಾರ್ವತ್ರಿಕ ಚುನಾವಣೆಗಳನ್ನು ಗೆದ್ದಿದ್ರಿಂದ ಕಾಂಗ್ರೆಸ್ಸಿನ ಭದ್ರಕೋಟೆಯಾಗೇ ಉಳಿದಿತ್ತು. ಎರಡ್ ಸಾವಿರನೇ ಇಸ್ವಿಯ ರೆಡ್ಡಿ ಸಹೋದರರು ಮತ್ತು ಬಿಜೆಪಿಯ ಪ್ರಾಬಲ್ಯದಿಂದ ಕಾಂಗ್ರೆಸ್ ಅವನತಿ ಇಲ್ಲಿ ಪ್ರಾರಂಭ ಆಯಿತು. ಎರಡ್ ಸಾವಿರದ ಹದಿನೆಂಟರ ಉಪಚುನಾವಣೆಯಲ್ಲಿ ಸೋಲನ್ನ ಹೊರತುಪಡಿಸಿದ್ರೆ ಎರಡ್ ಸಾವಿರದ ನಾಲ್ಕರಿಂದ ನಡೆದಂಥ ಎಲ್ಲಾ ನಾಲ್ಕು ಸಾರ್ವತ್ರಿಕ ಚುನಾವಣೆಗಳಲ್ಲಿ ಬಿಜೆಪಿ ಇಲ್ಲಿಂದ ಗೆದ್ದು ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರು ಮಾಜಿ ಕೇಂದ್ರ ಸಚಿವೆ ಸುಷ್ಮಾ ಸ್ವರಾಜ್ ಅವರನ್ನ ಸೋಲಿಸಿದ ನಂತರ ಈ ಕ್ಷೇತ್ರ ಎಲ್ಲರ ಗಮನವನ್ನು ಸೆಳೆಯಿತು. ಈ ಕಾರಣಕ್ಕೋಸ್ಕರನೇ ಬಳ್ಳಾರಿ ಅಂತ ಹೇಳಿದ್ರೆ ಇಡೀ ಕೇಂದ್ರದ ನಾಯಕರು ಕೂಡ ಅತ್ಯಂತ ಕುತೂಹಲದಿಂದ ನೋಡುವಂಥದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಎಸ್ ಟಿ ಸಮುದಾಯದ ನಾಯಕ sriramalu ಅವರು ಸಂಡೂರು ಶಾಸಕ ಇ ತುಕಾರಾಂ ಅವರನ್ನ ಎದುರಿಸ್ತಾ ಇದ್ದಾರೆ. ತಮ್ಮ ಗೆಲುವಿಗಾಗಿ ಕಾಂಗ್ರೆಸ್ ಸರ್ಕಾರದ ಖಾತರಿ ಯೋಜನೆಗಳು, ಗ್ಯಾರಂಟಿಗಳು ಇವೆಲ್ಲದರ ಮೇಲೂ ಕೂಡ ಡಿಪೆಂಡ್ ಆಗಿದ್ದಾರೆ. ಆದರೆ ಈ ಕ್ಷೇತ್ರದಿಂದ ಕೇವಲ ಒಬ್ಬ ಶಾಸಕರಿರುವಂತಹ ಕಾರಣ ಬಿಜೆಪಿಗೆ ಆತಂಕ ಎದುರಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಜಿಲ್ಲೆಯಿಂದ ಗೆದ್ದಿದ್ದಂಥ ಏಕೈಕ ಬಿಜೆಪಿ ಅಭ್ಯರ್ಥಿ ಅಂತ ಹೇಳಿದ್ರೆ ಅದು ಕೃಷ್ಣ ನಾಯಕ. ಮಾಜಿ ಸಚಿವ ಮತ್ತು ಮಾಜಿ ಗಣಿ ಉದ್ಯಮಿ ಗಾಲಿ ಜನಾರ್ದನ್ ರೆಡ್ಡಿ ಅವರು ಈಗ ವಿಧಾನಸಭೆ ಚುನಾವಣೆಯ ಮುಂಚಿತವಾಗಿ ಬಿಜೆಪಿಯನ್ನು ತೊರೆದು ತಮ್ಮದೇ ಆದಂಥ ಪಕ್ಷವನ್ನ ಸ್ಥಾಪಿಸಿದ್ರು. ಇದು ಬಿಜೆಪಿ ಹೊಡೆತಕ್ಕೆ ಕಾರಣ ಆಯಿತು. ಇದೇ ಕಾರಣದಿಂದ ಆತನನ್ನ ಸೆಳೆದು ಈಗ ವಾಪಸ್ ಬಿಜೆಪಿಗೆ ಸೇರಿಸಿಕೊಂಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದಿದ್ದಂತಹ ಬಳ್ಳಾರಿ ಲೋಕಸಭಾ ಕ್ಷೇತ್ರವನ್ನು ಉಳಿಸಿಕೊಳ್ಳೋದಕ್ಕೆ ಬಿಜೆಪಿ ಮುಂದಾಗಿದೆ. ಯಾಕಂದ್ರೆ ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಳ್ಳಾರಿಗೆ ಇಲ್ಲಿ ರೆಡ್ಡಿ ಬರುವಂತಿಲ್ಲ, ನಿರ್ಬಂಧವನ್ನು ಕೂಡ ವಿಧಿಸಿದೆ. ಆದಾಗ್ಯೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಆರರಲ್ಲಿ ಪಕ್ಷ ಗೆದ್ದ ನಂತರ ಕಾಂಗ್ರೆಸ್ ಲೋಕಸಭೆಯಲ್ಲೂ ಕೂಡ ಗೆಲ್ಲುವಂತಹ ಒಂದು ನಿರ್ಧಾರಕ್ಕೆ ಅಥವಾ ಒಂದು ನಂಬಿಕೆಗೆ ಬಂದಿದೆ ಅಂತಲೇ ಹೇಳ್ಬೋದು. ಎಲ್ಲ ನಾಯಕರು ಕೂಡ ತುಕಾರಾಂ ಅವರ ಗೆಲುವಿಗೆ ಶ್ರಮವನ್ನ ಹಾಕಿದ್ದಾರೆ. sriramalu ಎಸ್ ಟಿ ಸಮುದಾಯದವರನ್ನ ಸೆಳೆಯುವ ಜೊತೆಗೆ ಲಿಂಗಾಯತರ ಬೆಂಬಲವನ್ನು ಕೂಡ ಪಡೀತಾರೆ ಅನ್ನುವಂಥ ನಂಬಿಕೆ ಇದೆ. ಬಿಜೆಪಿಯ ನಂಬಿಕೆ ಇದು ಹುಸಿಯಾಗುತ್ತೋ ಅಥವಾ ಆಗೋದಿಲ್ವಾ ಕಾದ್ ನೋಡಬೇಕು. ತುಕಾರಾಂ ಅವರಿಗೆ ಅಲ್ಪಸಂಖ್ಯಾತರು, ಕುರುಬರು, ಎಸ್ಸಿಗಳು ಮತ್ತು ಇತರರು ಬೆಂಬಲವಾಗಿ ನಿಂತಿದ್ದಾರೆ. ಹೀಗಾಗಿ ಇಲ್ಲಿ ರಾಮುಲು ಗೆಲುವು ಸ್ವಲ್ಪ ಕಷ್ಟ ಅನ್ನುವಂಥದ್ದು ಗೊತ್ತಾಗ್ತಿದೆ. ರಾಮುಲು ಬರೀ ಬಾಯಿನಲ್ಲಿ ಮಾತ್ರ ಮಾತನಾಡೋದು ಬಿಟ್ಟರೆ ಅಭಿವೃದ್ಧಿಯ ವಿಚಾರದಲ್ಲಿ ಏನೂ ಕೂಡ ಇಲ್ಲ. ಜೊತೆಗೆ ಜನರ ಸೇವೆ ಮತ್ತು ಜನಸೇವೆ ಅನ್ನೋದು ರಾಮುಲುಗೆ ಒಂದು ಬಿಸ್ನೆಸ್ ಆಗಿ ಪರಿಣಮಿಸಿದೆ. ಹೀಗಾಗಿ ಇಲ್ಲಿ ರಾಜಕೀಯ ತಜ್ಞರು ಹೇಳುವ ಪ್ರಕಾರ ತುಕಾರಾಂ ಅವರು ಇಲ್ಲಿ ಗೆಲ್ಲುವಂಥ ಚಾನ್ಸಸ್ ಹೆಚ್ಚಾಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ರಾಮುಲು ಸೋಲ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಬಟ್ ರೆಡ್ಡಿ ಬಂದಿರೋದು ಕೆಲವರ ಪ್ರಕಾರ ಇಲ್ಲ, ರಾಮುಲು ಅವರ ಗೆಲುವಿಗೆ ಇದು ಸಹಕಾರಿ ಆಗುತ್ತೆ ಅನ್ನುವಂಥದ್ದು. ಅಂದರೆ ರೆಡ್ಡಿಯ ಬೆಂಬಲಿಗರು ಯಾರಿದ್ದಾರೋ ಅವರೆಲ್ಲರೂ ಕೂಡ ರಾಮುಲು ಬೆನ್ನಿಗೆ ನಿಂತರೆ ರಾಮುಲು ಅವರ ಗೆಲುವಿಗೆ ಇದು ಸಹಕಾರ ಆಗುತ್ತೆ, ತುಕಾರಾಂ ಸೋಲ್ತಾರೆ ಅನ್ನುವಂಥದ್ದು. ಹೀಗಾಗಿ ಇದನ್ನ ಫಿಫ್ಟಿ ಫಿಫ್ಟಿ ಅಂತಲೇ ಹೇಳ್ಬೋದು. ಇಬ್ಬರು ಕೂಡ ಗೆಲ್ಲಬಹುದು ಅಥವಾ ಗೆಲ್ಲದನ್ನು ಕೂಡ ಇರ್ಬೋದು, ಫಿಫ್ಟಿ ಫಿಫ್ಟಿ ಅಂತ ಹೇಳಿ ಹೇಳ್ಬೋದು. ಈ ಒಂದು ಕ್ಷೇತ್ರವನ್ನ ಸದ್ಯಕ್ಕಂತೂ ಇದರ ರಿಸಲ್ಟ್ ಗೊತ್ತಾಗ್ತಿಲ್ಲ. ನಾಲ್ಕನೇ ತಾರೀಕು ಎಕ್ಸಾಕ್ಟ್ಲಿ ಬೀಳುವಂಥ ಮತದ ಮೇಲೆ ಇದರ ಫಲಿತಾಂಶ ನಿರ್ಧಾರ ಆಗುತ್ತೆ ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಬಳ್ಳಾರಿ ಲೋಕಸಭಾ ಕ್ಷೇತ್ರದ ರಿಸಲ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾರು ಗೆಲ್ಲಬಹುದು ಅಥವಾ ಈ ಇಬ್ಬರು ಕೂಡ ಸಮಬಲದ ಹೋರಾಟವನ್ನು ಮಾಡ್ಬೋದು ಅಂತೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.